ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಸುಂದರವಾದ ಸಾಧು ಪ್ರಾಣಿಯಾದ ಜಿಂಕೆ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಜಿಂಕೆ. ನನ್ನ ಮುದ್ದಿನ ಜಿಂಕೆ, ನಿನ್ನ ಚಿಂತೆಯು ನನ್ನ ಮನಕ್ಕೆ, ಸೀತೆಯೂ ಮೆಚ್ಚಿದಳು ನಿನ್ನ ಅಂದಕ್ಕೆ, ನಾನು ಬಯಸುವೆ ಬರುವೆ ನೀ ಎಂದು ನನ್ನ ಸನಿಹಕ್ಕೆ. ನೀನೊಂದು ಅಂದದ ಸೌಮ್ಯದ ರೂಪವೆಂದು ತಿಳಿದಿದೆ ಈ ಜಗಕ್ಕೆ. ಕ್ರೂರ ಪ್ರಾಣಿಗಳಾದ ಹುಲಿ, ಸಿಂಹ, ಚಿರತೆಗಳಿಂದ ನಿನಗಿರಲಿ ಎಚ್ಚರಿಕೆ. ದೇವರೋ ಸರಕಾರವೋ ಯಾರಾದರೂ ನಿನ್ನ ರಕ್ಷಿಸಲೆಂದು ನನ್ನ ಬೇಡಿಕೆ. ಸಾಧು ಪ್ರಾಣಿಗಳನ್ನು ಹಾಗೂ ಕೊಂದು ತಿನ್ನುವ ಪ್ರಾಣಿಗಳನ್ನು ಬೇರೆ ಇರಿಸಲೆಂದು ನನ್ನ ಅನಿಸಿಕೆ. ನಮ್ಮಂತೆ ರುಚಿ ರುಚಿಯಾದ ಆಹಾರ ಸಿಗಬೇಕೆಂದು ನನ್ನ ಕನವರಿಕೆ. ಎಲ್ಲರ ಕ್ಷೇಮಕ್ಕೆ ಭಗವಂತ ಹರಸಲಿ, ನೀನು ನಿರ್ಭಯವಾಗಿರು. ಜಿಂಕೆಯ ಕಣ್ಣು ಚೆನ್ನವೆಂದು ಕವಿಗಳು ಹೊಗಳುವರು, ಬಳಸಿ ನಿನ್ನ ಹೆಸರು. ಸಾಧು ಸಂಯಮ ಸದ್ಗುಣಗಳು ನಿನ್ನ ಉಸಿರು. ನಿನಗೂ ಯಾರಿಗೂ ಯಾವ ಅಪಾಯವೂ ಆಗದಂತೆ ದಯೆ ತೋರಲಿ ದೇವರು. ದೈಹಿಕ ಮಾನಸಿಕ ಹಿಂಸೆ ಕೊಡುವವರಿಗೆ ಇರುವುದೇ ನಾಚಿಕೆ ಅಂಜಿಕೆ. ನೀನೊಂದು ಪ್ರಕೃತಿಯ ಮಡಲಿನ ಸುಂದರ ಜೀವಿ, ಇದಕ್ಕಿಲ್ಲ ಯಾವ ಶಂಕೆ. ನಿನ್ನನ್ನು ಮುದ್ದಿಸಿ ತಿನಿಸು ಕೊಡಬೇಕೆಂದು ಆಸೆ ಈ ಜೀವಕ್ಕೆ. ಉನ್ನತ ಅಧಿಕಾರಿಗಳು ಸಾಧು ಜೀವಿಗಳ ರಕ್ಷಣೆಗೆ ಉಪಾಯ ಪರಿಹಾರ ತೋರಬೇಕೆಂದು ನನ್ನ ಮನವರಿಕೆ. ಧನ್ಯವಾದಗಳು. ಇಷ್ಟ ಆಯಿತಾ ತಿಳಿಸಿ, ಲೈಕ್ ಹಾಕಿದ್ರೆ ಅರ್ಥ ಮಾಡ್ಕೊತೀನಿ. Thank you. ನಮಸ್ಕಾರ.